ತಾಲೂಕಿನ ಜನತೆಗೆ ಆರೋಗ್ಯ ಶಿಬಿರವನ್ನ ಏರ್ಪಡಿಸಿದ್ದಾರೆ ಗ್ರಾಮೀಣ ಭಾಗದಲ್ಲಿ, ಎಷ್ಟು ಖುಷಿಯನ್ನು ಕೊಡ್ತಾರೆ?
ಅಲ್ಲ, ಇವತ್ತು ಹಿಂದೆ ಬ ಎಲ್ಲ ಹುಟ್ಟುಹಬ್ಬ ಆಚರಿಸ್ಕೊಂಡು ಬರ್ತಾ ಇದ್ರು. ಇವತ್ತು ನಮ್ಮ ಹೆಚ್ಚಿನದಾಗಿ ನಮ್ಮ ನನ್ನ ಪಕ್ಷದ ಅಭಿಮಾನಿಗಳು, ನನ್ನ ಅಭಿಮಾನಿಗಳು, ಇವತ್ತು ಕಾರ್ಯಕರ್ತರು ಇವತ್ತು ತುಮಕೂರು ಶ್ರೀದೇವಿ ಹಾಸ್ಪಿಟ್ಲು ಅವರಿಂದ ಮತ್ತೆ ಬೆಂಗಳೂರು ಶಂಕರ್ ಕಣ್ಣಿನ ಹಾಸ್ಪಿಟ್ಲಿಂದ ಇವತ್ತು ಒಂದು ಹೆಲ್ತ್ ಕ್ಯಾಂಪನ್ನು, ಅದ್ಭುತವಾದಂಥ ಒಂದು ಹೆಲ್ತ್ ಕ್ಯಾಂಪನ್ನು ಆಚರಿಸಿದ್ದಾರೆ. ನಿಜವಾಗ್ಲೂ ಸಹ ನಾನು ಎಲ್ಲೋ ಒಂದು ಐವತ್ತು ಜನ ನೂರು ಜನ ಮಾಡ್ತಾರೆ ಅಂತ ಇವತ್ತು ಒಂದೂವರೆ ಸಾವಿರ ಜನ ಇವತ್ತು ಹೆಲ್ತ್ ಕ್ಯಾಂಪಲ್ಲಿ ತೋರಿಸ್ಕೊಂಡಿದ್ದಾರೆ. ನಿಜವಾಗ್ಲೂ ಇವತ್ತು ನಮ್ಮ ಗ್ರಾಮೀಣ ಭಾಗದ ಜನತೆಗೆ ಮತ್ತು ನಮ್ಮ ಹಳ್ಳಿಯ ಜನತೆಗೆ ಇವತ್ತು ನಿಜವಾಗ್ಲೂ ಇವತ್ತು ನಮ್ಮ ಪಕ್ಷದ ಕಾರ್ಯಕರ್ತರು, ನನ್ನ ಅಭಿಮಾನಿಗಳು ಒಂದು ಉಪಯೋಗ ಮಾಡಿಕೊಟ್ಟಿದ್ದಾರೆ ಅಂತ ಅದು ನಾನಾದ್ರೂ ಹೇಳಕ್ ಬಯಸ್ತಾ, ಅವ್ರಿಗೆ ಮೊದಲನೇದಾಗಿ ನಾನು ಇಷ್ಟೊಂದು ಅದ್ಭುತವಾಗಿ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಿದ್ದಾರೆ, ಮೊದಲನೇದಾಗಿ ಅವರಿಗೆ ಅಭಿನಂದನೆ ನನ್ನ ನನ್ನ ಕಡೆಯಿಂದ ನಾನು ಅವ್ರಿಗೆ ಸಲ್ಲಿಸ್ತೇನೆ.
ಸರ್, ಮುಂಬರುವ ಚುನಾವಣೆ ಚುನಾವಣೆಗೋಸ್ಕರ ಎಲ್ಲ ಒಂದ್ ಕಡೆ ಆರ್ ಉಗ್ರೇಶ್ ಶಕ್ತಿ ಪ್ರದರ್ಶನ ಮಾಡ್ತಾ ಇದ್ದಾರೆ ಅನ್ನೋ ಅಂತ ಅನ್ಸ್ತಾ ಇದೆ.
ಇಲ್ಲ, ಚುನಾವಣೆ ಬರ್ತೈತೆ ಹೋಗ್ತೈತೆ. ಇವತ್ತು ಇವತ್ತು ನಮ್ಮ ಪಕ್ಷದ ಕಾರ್ಯಕರ್ತರು, ಅಭಿಮಾನಿಗಳು ಇವತ್ತು ಪ್ರತಿ ವರ್ಷದಂತೆನೂ ಸಹ ಈ ವರ್ಷನೂ ಆಚರಿಸ್ಕೊಂಬಂದಿದ್ದಾರೆ. ಇದರಲ್ಲಿ ಅದಕ್ಕೇನು ಕಲ್ಪನೆ ಮಾಡೋ ಅಂತ ಅವಶ್ಯಕತೆ ಇಲ್ಲ. ಅದೇ ಹೇಳ್ತಿದ್ದೀನಲ್ಲ ನಾನು, ಇವತ್ತು ಏನು ನನ್ನ ಅಭಿಮಾನಿಗಳು, ಕಾರ್ಯಕರ್ತರುಗಳು, ಹಿತೈಷಿಗಳು, ನನ್ನ ಪಕ್ಷದ ಮುಖಂಡರುಗಳು, ಇವತ್ತೇನು ನನ್ನ ಅಭಿಮಾನಿಗಳು ಇಷ್ಟೊಂದು ಅದ್ಭುತವಾಗಿ ಕಾರ್ಯಕ್ರಮ ಆಯೋಜಿಸಿದ್ರು. ನಿಜವಾಗ್ಲೂ ನನಗಾದ್ರೂ ನಾನು ಇಷ್ಟೊಂದು ಕಾರ್ಯಕ್ರಮ ಯಶಸ್ವಿ ಆಗ್ತೈತೆ ಅಂದ್ಕೊಂಡಿದ್ದೆ. ಅಷ್ಟೊಂದು ಅದ್ಭುತವಾಗಿ ಕಾರ್ಯಕ್ರಮ ಮಾಡಿದ್ದಾರೆ. ಅವ್ರು ಮೊದಲನೇದಾಗಿ ಅವ್ರಿಗೆ ಅಭಿನಂದನೆ ಸಲ್ಲಿಸಿದ್ದೀನಿ. ಇವತ್ತು ತಾಲೂಕಿನಲ್ಲಿ ಒಂದು ಹೆಲ್ತ್ ಕ್ಯಾಂಪು ಒಂದು ಒಂದೂವರೆ ಸಾವಿರ ಜನಕ್ಕೆ ಇವತ್ತು ಕಣ್ಣಿನ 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 ಇದು ಶಸ್ತ್ರಚಿಕಿತ್ಸೆ ಮತ್ತು ಹೃದಯ ಶಸ್ತ್ರಚಿಕಿತ್ಸೆಗೂ ಮತ್ತು ಏನು ಆರ್ಟು ಇವತ್ತು ಪ್ರತಿಯೊಂದಕ್ಕೂ ಇವತ್ತು ಕರ್ಸಿ ಇವತ್ತು ಒಂದು ಒಳ್ಳೆ ಕಾರ್ಯಕ್ರಮ ಕೊಟ್ಟಿದ್ದಾರೆ. ಇವತ್ತು ಆ ಕಾರ್ಯಕ್ರಮ ಸುಮಾರದಲ್ಲ, ಒಳ್ಳೆ ಕಾರ್ಯಕ್ರಮ ಕೊಟ್ಟಿದ್ದಾರೆ. ಆದ್ದರಿಂದ ಇವತ್ತು ಈ ಹುಟ್ಟುಹಬ್ಬದ ಪ್ರಯುಕ್ತ ಅದು ಒಂದು ಒಳ್ಳೆ ಕಾರ್ಯಕ್ರಮ ಅಂತಲ್ಲ ಆದ್ರೂ ನಾನು ಅದು ಭಾವಿಸ್ತೇನೆ.
ಸರ್, ಈ ಒಂದು ಸುಂದರವಾದ ಸಂದರ್ಭದಲ್ಲಿ ನಿಮ್ಮ ರಾಜಕೀಯ ಗುರು ಬಿ ಸತ್ಯನಾರಾಯಣಪ್ಪ ಅವ್ರನ್ನ ಯಾವ ರೀತಿ ಸ್ಮರಿಸ್ತೀರಾ ಸರ್ ಈ ದಿವಸ?
ಅಲ್ಲ, ಈ ನಾನು ಹಿಂದಿನಿಂದಲೂ ಅವ್ರನ್ನ ನಾನು ದೇವ್ರ ಸಮಾನತಲ್ಲೇ ನಾನು ಕಟ್ಕೊಂಬಂದಿದ್ದೆ. ಇವತ್ತು ಸಹ ನಮ್ಮ ಎದುರಿಗೆ ಇಲ್ದ ಹೋದ್ರು ಅವರು ದೇವ್ರ ರೂಪದಲ್ಲಿ ನಾನು ನೋಡ್ತಾನೆ. ಇವತ್ತೇನಾದ್ರೂ ನನ್ನ ಈ ಒಂದು ಒಬ್ಬ ಕೆಳಮಡ್ತಾ ಇರೋನ್ನ ಇವತ್ತು ಈ ಮಟ್ಟಲ್ಲಿ ತಂದು ನಿಲ್ಸಿರೋದಕ್ಕೆ ಸನ್ಮಾನ್ಯ ಸ ದಿವಂಗತ ಸತ್ಯನಾರಾಯಣ ಸಾಹೇಬ್ರು ಒಂದು ಎಂಬುದನ್ನು ಯಾರು ಮರೆಯಂಗಿಲ್ಲ. ನಾನು ಸಹ ಯಾವತ್ತೂ ಮರೆಯಕ್ಕೆ ಸಾಧ್ಯ ಇಲ್ಲ.
ಸರ್, ಈಗ
ಈ ಒಂದು ಹುಟ್ಟುಹಬ್ಬ ಮುಂದೆ ಬರ್ತಕ್ಕಂಥ ಸ್ಥಳೀಯ ಚುನಾವಣೆಗಳಿಗೆ ಯಾವ ರೀತಿ ಅನುಕೂಲ ಆಗ್ತದೆ ಅಂತ
ಸರಿ, ಹುಟ್ಟುಹಬ್ಬ ಯಾವುದೇ ಸ್ಥಳೀಯ ಚುನಾವಣೆಗೆ ಯಾವುದು
ಸರ್, ಪಕ್ಷಕ್ಕೆ ಪುಷ್ಟಿ ಕೊಡ್ತದ?
ಕೊಡೋದಕ್ಕೆ ಕೊಡೋಕೆ ಸಾಧ್ಯ ಇಲ್ಲ. ಪಕ್ಷದ ಒಬ್ಬ ಕಾರ್ಯಕರ್ತ ಅವ್ನು ಮಾಡಿದಂಥ ಕೆಲಸಗಳು, ಅವ್ನು ಲೋಕಲ್ ಮಾಡಿದಂಥ ಕೆಲಸಗಳಿಂದ ಒಂದು ಪಕ್ಷಕ್ಕೆ ಸೃಷ್ಟಿ ಬರ್ತದೆ ಬಿಟ್ಟು ಹುಟ್ಟುಹಬ್ಬ ಆಚರಿಸ್ಕೊಂಡ ತಕ್ಷಣ ಪಕ್ಷಕ್ಕೆ ಬಲ ಬರಕ್ ಸಾಧ್ಯ ಇಲ್ಲ.
ಸರ್, ಈಗ ಈಗ ಎಲ್ಲ ಒಂದ್ ಕಡೆ ಅಭಿಮಾನಿಗಳು ದೇವರ ಅಂತ
ಸರ್, ನಾನು ಹೇಳಿದ್ದೀನಿ, ಯಾವತ್ತು ನಮ್ಮ ಅಭಿಮಾನಿಗಳು ರಾಜ್ಕುಮಾರ್, ಡಾಕ್ಟರ್ ರಾಜ್ಕುಮಾರ್ ಹೇಳಿದ್ರು, ನನ್ನ ಅಭಿಮಾನಿಗಳೇ ದೇವರು. ಇವತ್ತು ನನ್ನ ತಾಲೂಕಿನಲ್ಲಿ ನನ್ನ ಹಿತೈಷಿಗಳು, ನನ್ನ ಅಭಿಮಾನಿಗಳು, ನನ್ನ ಪಕ್ಷದ ಮುಖಂಡರು, ನನ್ನ ಕಾರ್ಯಕರ್ತರೇ ನನಗೆ ದೇವರು.
ಸರ್, ಎಲ್ಲ ಒಂದ್ ಕಡೆ ರಾತ್ರಿ ಆಗ್ಲೂ ಕೂಡ ನಿದ್ದೆ ಮಾಡಿಲ್ಲ ನಿಮ್ ಕಾರ್ಯಕರ್ತ, ಸಾವಿರಾರು ಜನ ಅಭಿಮಾನಿಗಳು ಎಲ್ಲ ಮಾಡಿರ್ತಕ್ಕಂಥದ್ದು ಎಷ್ಟು ನಿಮ್ಗೆ?
ಖುಷಿ ಅನ್ಸುತ್ತೆ ಸರ್.
ಸರ್, ಹೇಳಿದ್ನಲ್ಲ, ಒಂದು ಕಾರ್ಯಕ್ರಮ ರೂಪಿಸೋದಕ್ಕೆ ಅಷ್ಟೊಂದು ಸುಲಭ ಅಲ್ಲ. ಇವತ್ತು ಸ್ವಂತ ಜೋಬಿಂದ ಇವತ್ತು ಲ- ಲಕ್ಷಾಂತರ ರೂಪಾಯಿ ಇವತ್ತು ಖರ್ಚು ಮಾಡಿ ಇವತ್ತು ಒಂದು ಕಾರ್ಯಕ್ರಮ ಮಾಡಿದ್ದಾರೆ. ಇವತ್ತು ಅವ್ರ ಜೋಬಲ್ಲಿ ದುಡ್ಡಿದೆ ಇಲ್ವೋ ಗೊತ್ತಿಲ್ಲ, ಆದ್ರೆ ಉಗ್ರೇಶಣ್ಣನ ಹುಟ್ಟುಹಬ್ಬ ಒಂದು ಪ್ರತಿ ವರ್ಷನೂ ಸಹ ದಿನೇ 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 ದಿನ ವರ್ಷ ವರ್ಷ ಹೆಚ್ಚಿನದಾಗಿ ಒಂದು ಕಾರ್ಯಕ್ರಮ ಇವತ್ತು ತಾಲೂಕಲ್ಲಿ ಕೊಡ್ತಾ ಹೋಗ್ತಾವ್ರೆ. ನಿಜವಾಗ್ಲೂ ಸಹ ಅವ್ರಿಗೆ ಅಭಿನಂದನೆ
ಸರ್,
ಸರ್, ಪ್ರಸ್ತುತ
ಸಲ್ಲಿಸ್.
ರಾಜ್ಯ
ಕಾಂಗ್ರೆಸ್ ಸರ್ಕಾರದ ಬಗ್ಗೆ ಏನ್ ಹೇಳ್ತೀರಾ ಸರ್? ಇವಾಗ ನಡೀತಿರುವಂತಹ ಸರ್ಕಾರ ಎಲ್ಲೋ ಒಂದ್ ಕಡೆ ಬರೀ ಪ್ರತಿಭಟನೆಗಳಿಗೆ ಮಾತ್ರ ಕಾರಣ ಆಗ್ತಾ ಇದೆ, ಮೈತ್ರಿ ಪಕ್ಷಗಳು ಬರೀ ಪ್ರತಿಭಟನೆ ಮಾತ್ರ ಮಾಡ್ತಾ ಇದ್ದಾರೆ ಅನ್ನೋ ಒಂದಿದೆ.
ಇದು ಪಕ್ಷದ ಕಾರ್ಯಕ್ರಮ ಅಲ್ಲ, ಇವತ್ತು ನನ್ನ ಹುಟ್ಟದ ಹಬ್ಬದ ಕಾರ್ಯಕ್ರಮ. ಆ ಕಾರ್ಯಕ್ರಮದ ಬಗ್ಗೆನೇ ಮಾತಾಡೋಣ ಇವತ್ತು ನೆಕ್ಸ್ಟ್.
ಅಲ್ಲ, ಯಾಕಂದ್ರೆ ಪರಾಜಿತ ವ್ಯಕ್ತಿ ಸರ್, ಶಿರಾ ಕ್ಷೇತ್ರದಲ್ಲಿ ಜೆಡಿಎಸ್ ನ ಉಳಿಸ್ಕೊಟ್ಟಂತಹ ವ್ಯಕ್ತಿ ಯಾರಾದ್ರೆ ನೆಕ್ಸ್ಟ್ ಆರೋಗ್ಯ ಸತ್ಯನಾರಾಯಣಪ್ಪ ಅವ್ರು ಬಿಟ್ರೆ.
ಇಲ್ಲ ಇಲ್ಲ ಅದಕ್ಕೆ ಅದಕ್ಕೂ ಆದ್ರ ಅದಕ್ಕೆ ನಾಳೆಗೆ ನಾಳೆಗೆ ಒಂದು ವೇದಿಕೆ ಮಾಡೋಣ. ಹಂಡ್ರೆಡ್ ಪರ್ಸೆಂಟ್ ಇವತ್ತೇನು ತಾಲೂಕಲ್ಲಿ ದುರಾಳಿರ್ತ ದುರಾಡಳಿತ ನಡೀತಾ ಐತೆ, ಇವತ್ತು ಕಾಂಗ್ರೆಸ್ ಅಲ್ಲಿ ಏನೇ ನಡೀತಾ ಐತೆ, ತಾಲೂಕಲ್ಲಿ ಏನೇ ನಡೀತಾ ಅದನ್ನ ನೆಕ್ಸ್ಟ್ ಒಂದು ವೇದಿಕೆಗೆ ನಾನು
ತಾಲೂಕ್ ತಾಲೂಕಾದ್ಯಂತ ಜೆಡಿಎಸ್ ಕಾರ್ಯಕರ್ತರಿಗೆ
ಸರ್, ಅದೇ ದುರಾಡಳಿತ ನಡೀತಾ ಇದೆಯಾ ತಾಲೂಕಲ್ಲಿ?
ಹಂಚ್ಕೊಂತೀನಿ. ಇವತ್ತು ಅದನ್ನ ಪಕ್ಷದಲ್ಲಿ ಹಂಚ್ ಇದು ವೇದಿಕೆಯಲ್ಲಿ ಹಂಚ್ಕೊಂತೀನಿ. ಇವತ್ತು ನನ್ನ ಹುಟ್ಟುಹಬ್ಬದ ಕಾರ್ಯಕ್ರಮ. ಇವತ್ತು ನಾನು ಪಕ್ಷದ ಮುಖಂಡರಿಗೂ ಅಭಿಮಾನಿಗಳಿಗೂ ಅವ್ರಿಗೆ ಜೊತೆಲಿ ನಾನು ಕಾಲಕ್ಕೆ ಇದು ಮಾಡಬೇಕು. ಆ ದಶ ನೆಕ್ಸ್ಟ್ ನಿಮಗೆ ನಾನು ಮಾತಾಡ್ತೇನೆ.
ಸರ್, ಒಟ್ಟಾರೆ ತಾಲೂಕಿನ ಜನ ಏನ್ ಹೇಳಕ್ ಬಯಸ್ತಾರೆ?
ಸರ್, ಇವತ್ತು ತಾಲೂಕಿನ ಜನತೆಗೆ ಇವತ್ತು ಹೊಸ ವರ್ಷ ಸಂಕ್ರಾಂತಿ ಹಬ್ಬ ಶುಭಾಶಯ ಹೇಳ್ತಾ, ಮತ್ತೆ ಎರಡ್ ಸಾವಿರದ ಇಪ್ಪತ್ತೈದನೇ ಶುಭಾಶಯ ಅವ್ರಿಗೆ ಹೇಳ್ತಾ, ದೇವರು ಅವ್ರಿಗೆ ಆರೋಗ್ಯ ಭಾಗ್ಯ ಹೆಚ್ಚಿನ ಕಲ್ಪಿಸ್ಲಿ, ಅವ್ರ ಮಕ್ಕಳು ಅವ್ರ ಆರೋಗ್ಯ ಹೆಚ್ಚಿನ ಕಲ್ಪಿಸ್ಲಿ ಅಂತಲ್ಲ ಆದ್ರೂ ನಾನಾದ್ರೂ ಆ ಆ ದೇವ್ರನಲ್ಲಿ ಮತ್ತೊಮ್ಮೆ ಪ್ರಾರ್ಥನೆ ಮಾಡ್ತಾ ನಮ್ ಒಳ್ಳೇದಾಗ್ಲಿ ನಮ್ಮ ತಾಲೂಕಿಗೆ ಅಂತ ಆ ದೇವರಲ್ಲಿ ಕೇಳ್ಕೊಂತೇನೆ.